ಶರಣರ ವೈಭವ ಕಾರ್ಯಕ್ರಮದ ಲಾಂಛನ ಬಿಡುಗಡೆ ಮಾಡೋದು ಕಾರ್ಯಕ್ರಮ, ಆ, ರಥಯಾತ್ರೆ ಮತ್ತೆ ನುಡಿದಂತೆ ನಡೆದ್ರು. ಆಮೇಲೆ ಏನ್ ನಡೆದಂತೆ ನುಡಿದ್ರು, ಏನ್ ನುಡಿದ್ರು ಅದರಂತೆ ನಡೆದ್ರು, ಏನ್ ನಡೆದ್ರು ಅದರಂತೆ ನುಡಿದ್ರು. ಹಾಗಾಗಿ ಬಸವಣ್ಣವರು ಯಾರು? ಆ ಬಿಳಿಮಲೆಯವರು ಪರವಾಗಿಲ್ಲ, ಬಿಸಿಲು ಕೂತಿದ್ದೀರಿ, ಕೂತ್ ಬಾಮ. ನೀನು ವಯಸ್ಸಾಗಿ ರಾಜ್ಯದಲ್ಲೆಲ್ಲ ಬಸವ ರಥ, ಅನುಭವ ಮಂಟಪ, ಆ ಅದು ಎಲ್ಲ ಕಡೆ ಪ್ರಯಾಣ ಮಾಡ್ತದೆ. ಆ ಆಮೇಲೆ ಅದರಿಂದ ಏನಪ್ಪಾ ಗೊತ್ತ, ಈ ವಚನಗಳ ಸಾಹಿತ್ಯ ಇದೆಯಲ್ಲ, ವಚನ ಸಾಹಿತ್ಯದ ಪರಿಚಯ ಆಗ್ತದೆ ಎಲ್ಲ ಕಡೆ. ಬಸವಣ್ಣವರ ವಿಚಾರಗಳು ಪರಿಚಯ ಆಗ್ತವೆ. ಬಸವಣ್ಣವರು ಅವ್ರಿಗೋಸ್ಕರ ಬದುಕಿರ್ಲಿಲ್ಲ, ಗೋಸ್ಕರ ಪ್ರಯತ್ನವನ್ನು ಮಾಡಿದ್ರು. ಅವರು ಬದುಕಿರೋವರೆಗೂ ಕೂಡ ಈ ಪ್ರಯತ್ನ ಮುಂದುವರಿಸಿದ್ರು. ಆದ್ರೆ ನಾನು ಅದ್ರ ಬಗ್ಗೆ ಮುಂದೆ ಏನಾಯ್ತು ಅಂತ ಹೇಳಕ್ ಹೋಗೋದಿಲ್ಲ, ಅದನ್ನೆಲ್ಲ ಪ್ರೊಫೆಸರ್ ಹೇಳ್ತಾರೆ. ಅನುಭವ ಮಂಟಪ ಇದೆಯಲ್ಲ, ಅನುಭವ ಮಂಟಪ ಈ ಪರಿಕಲ್ಪನೆ ಇದೆಯಲ್ಲ, ಅವತ್ತೇ ಪ್ರಜಾಪ್ರಭುತ್ವ ಅಂಕುರ ಆಯಿತು.
ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಎಲ್ಲ.